Shiv Narayan Gurudev ಪೀಠಿನ ನಿಜವಾದ ಗುರು ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸ್ತೀನಿ. ನಾನು ಗುರುದೇವ ಇಂಟರ್ವ್ಯೂದು ಇಂಗ್ಲೀಷ್ದು ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಸೊ ನಾನು ಗುರುದೇವ ಇಂಟರ್ವ್ಯೂ ಮಾಡೋರು ಕೇಳ್ತಾರೆ ನನ್ನ ಗುರುದೇವನ ಪ್ರಶ್ನೆ ಏನಂತ, ವೇದಿಕ್ಕು ಟೆಕ್ನಾಲಜಿಗೆಲ್ಲ ಸಪೋರ್ಟ್ ಮಾಡತ್ತಾ ಅಂತ. ಸೊ ನಾನು ಗುರುದೇವ ಅದಕ್ಕೆ ಪ್ರಶ್ನೆಗೆ ಉತ್ತರ ಹೇಗೆ ಕೊಡ್ತಾನೆ ಅಂದರೆ, ಮೊದಲಾಗಿ ಟೆಕ್ನಾಲಜಿ ಏನೇ ಇದ್ರೇನೋ ಅದು ಪ್ರಕೃತಿಯ ನಿಯಮಗಳಿಂದ ನಡೆಯೋದು. ಇವು ಪ್ರಕೃತಿ ಮತ್ತು ಪರಮಾತ್ಮ ನಿಯಮಗಳಿಂದ ಯಾವುದೇ ಒಂದು ಮೆಷಿನ್ ಆಗಲಿ ಪ್ರಕೃತಿ ನಿಯಮಗಳಿಂದಲೇ ನಡೆಯೋದು. ಇಲ್ಲ ಆ ಮಷಿನ್ ವರ್ಕೇ ಆಗಲ್ಲ, ಪ್ರಕೃತಿಯ ನಿಯಮಗಳಿಂದ ನಡೆಯಲಿಲ್ಲ ಅಂದರೆ ಮಷಿನ್ ವರ್ಕೇ ಆಗಲ್ಲ. ಅದಂತೂ ಸತ್ಯ. ಇವಾಗ ಏನೇ ಒಂದು ಎಕ್ಸಾಂಪಲ್ಲು, ಈಗೇನು ಈಥರ್ನೆಟ್ಟು, ಇಂಟರ್ನೆಟ್ಟನ್ನ ಈಥರ್ನೆಟ್ ಆಕಾಶತತ್ವ, ಮತ್ತು ಇವಾಗ ಎಲೆಕ್ಟ್ರಿಸಿಟಿಯಿಂದ ನಾವು ಇದು ಚಾರ್ಜಿಂಗ್ ಎಲೆಕ್ಟ್ರಿಸಿಟಿ ಎಲ್ಲ ಬರೋದು ಯಾವುದರಿಂದ? ಆ ನೀರು ಎಲ್ಲ ವಾಟರ್ ಫಾಲ್ಸ್ ಎಲ್ಲ ಮಾಡ್ತಾರೆ, ನಿಮ್ಗೆ ಅದೆಲ್ಲ ಗೊತ್ತು. ನೀರಿಂದನೂ ಎಲ್ಲ ಆಗುತ್ತೆ, ವಿಂಡಿಂದಾನು ಎಲೆಕ್ಟ್ರಿಸಿಟಿ ಜನ್ರೇಟ್ ಆಗುತ್ತೆ ಎಲ್ಲ, ವಿಂಡ್ ಮಿಲ್ಲಿಂದ ಎಲ್ಲ. ಸೊ ಅದೇ ಪ್ರಕೃತಿಯ ನಿಯಮಗಳಿಂದಲೇ ನಡೆಯೋದು. ಮತ್ತು ಟೆಕ್ನಾಲಜೀಸ್ ಇದೆ, non polluting technologies, polluting technologies. So ಟೆಕ್ನಾಲಜಿದು ಒಳ್ಳೆಯದೇ ಯಾವುದು, ಇವಾಗ ನಾವು ಸಂಪರ್ಕ ಮಾಡ್ತೀವಿ ಇಂಟರ್ನೆಟ್ಟಿಂದ, ಈ ಮೊಬೈಲಿಂದ, ಅದು ಒಳ್ಳೆಯದು ಟೆಕ್ನಾಲಜಿ, ಅದೇನು ಕೆಟ್ಟದಲ್ಲ. ಸೊ ಅದು ನಾನ್ ಪೊಲ್ಯೂಟಿಂಗು ಇದೆ, ನಿಮ್ಗೆ ಗೊತ್ತು, ಗಾಡಿಗಳು ಇದೆಲ್ಲ ಸರಿ ಇಲ್ಲ ಇವೆಲ್ಲ. ಸೊ ನನ್ನ ಗುರುದೇವ ಅದನ್ನು ಅದ್ರ ಬಗ್ಗೆ ಹೇಳ್ತಾರೆ. ಏನಂದರೆ ಒಂದು ಉದಾಹರಣೆ ಕೊಡ್ತಾರೆ ಟೆಕ್ನಾಲಜಿ. ನನ್ನ ಗುರುದೇವ ಏನಂದರೆ, ಟೆಕ್ನಾಲಜಿ ಏನು ಅಂದರೆ ಅಡುಗೆ ಮನೇಲಿರೋ ಇದು ಥರ, ಚಾಕು ಥರ. ಆ ಚಾಕುನ ನೀವು ಬೇಕಿದ್ದರೆ ತರಕಾರಿ ಕಟ್ ಮಾಡೋಕ್ಕೂ ಕಟ್ ಮಾಡ್ಬೋದು, ಇಲ್ಲ ಬೇರೆದಕ್ಕೂ ಉಪಯೋಗಿಸ್ಬೋದು, ಆ ಥರ ಟೆಕ್ನಾಲಜಿ. ಸೊ ನನ್ನ ಗುರುದೇವ್ ಹೇಳ್ತಾರೆ, ಟೆಕ್ನಾಲಜಿ ಇದೆಯಲ್ಲ ಅದು tech with no logic. So ಮುಂದೆ ಬರೋ ಕಾಲದಲ್ಲಿ ನಾನು ಗುರುದೇವ್ ಹೇಳೋದೇನೆಂದರೆ, ಮುಂದೆ ಬರೋ ಕಾಲದಲ್ಲಿ ಎಲ್ಲ ಮನುಷ್ಯರು ಟೆಕ್ನಾಲಜಿನ ಒಳ್ಳೆಯದಾಕಿ ಉಪಯೋಗಿಸ್ತಾರೆ, ಒಳ್ಳೆಯ ದಾರಿಗೆ. ಏನಂದರೆ ಟೆಕ್ ವಿತ್ ಲಾಜಿಕ್, ಟೆಕ್ನೋಲಾಜಿ ಅಲ್ಲ, ಟೆಕ್ ವಿತ್ ಲಾಜಿಕ್, ಟೆಕ್ಲಾಜಿ ಉಪಯೋಗಿಸ್ತಾರೆ ಅಂತ ನನ್ನ ಗುರುದೇವ ಚೆನ್ನಾಗಿ ಹೇಳ್ತಾರೆ. ಅಂದರೆ ಮತ್ತು ಇನ್ನೊಂದು ಹೇಳ್ತಾರೆ ಗುರುದೇವನಂದರೆ, ವೇದಿಕ ಕಾಲದಲ್ಲಿ ಇದಕ್ಕಿಂತ ಅಡ್ವಾನ್ಸ್ ಟೆಕ್ನಾಲಜಿ ಇತ್ತು ಅಂತ. ಇದಕ್ಕೆ ಉದಾಹರಣೆ ನಾನೇನು ಕೊಡೋದು ಅಂದರೆ, ನಿಮಗೆ ಎಷ್ಟು ಗೊತ್ತು, ರಾಮಾಯಣದಲ್ಲಿ ರಾವಣ ಎಲ್ಲ ಹೋಗ್ತಿದ್ದ ವಾಯು ವಿಮಾನದಲ್ಲಿ ಎಲ್ಲ, ನೀವು ಗೊತ್ತಿರಬೇಕು ಅದು, ಅದೇನು ಗೊತ್ತಿಲ್ಲದೆ ಇರೋದಲ್ಲ. ಸೊ ಅದೇ ವೇದಿಕ ಕಾಲದಲ್ಲೂ ಆವಾಗಲೂ ಟೆಕ್ನಾಲಜಿ ಇದಕ್ಕಿಂತ ಅಡ್ವಾನ್ಸ್ಡು, ಪೊಲ್ಯೂಟಿಂಗ್ ಇರಲಿಲ್ಲ, ಅದು ನಾನ್ ಪೊಲ್ಯೂಟಿಂಗ್, ಅದು ಹಂಗೆ ಹೋಗೋದು, ಆಕಾಶದಲ್ಲಿ ಹಾರಾಡೋದು. ಸೊ ಆ ಥರ ಟೆಕ್ನಾಲಜಿ ವೇದಿಕ ಕಾಲದಲ್ಲಿ ಇದ್ದಿದ್ದು ಅಂತ ನಾನು ಗುರುದೇವ್ ಇದರಲ್ಲಿ ಹೇಳ್ತಿರೋದು. ಸೊ ಶಿವನಾರಾಯಣ.